ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ನೋಡುತ್ತಿರೋದು ವೆರೈಟಿ melyna seeds ಕಂಪ್ನಿಯವ್ರದ್ದು vasavi 131 ಅಂತೇಳಿ. ಜಾಟಗಲ್ ಗ್ರಾಮದಲ್ಲಿ ರೈತರು ಒಂದು 5 ಎಕರೆ vasavi 131 ಬೆಳೆ ಹಾಕಿದ್ದಾರೆ. ಅದು ಯಾವ ಥರ ಇದೆ ಅಂತೇಳಿ ರೈತರು ಕೇಳಿ ತಿಳ್ಕೊಳ್ಳೋಣ. ರೈತರೇ ನಮಸ್ಕಾರ, ತಮ್ಮ ಹೆಸರು ರೈತರೇ?
ನಮಸ್ಕಾರ ರೀ. ನಮ್ಮ ಹೆಸರು ಇಕ್ಬಾಲ್ ಅಂತೇಳಿ, ಜಾಗಟಗಾಲ್ ಗ್ರಾಮ, ದೇವದುರ್ಗ ತಾಲೂಕು ರೀ, raichur ಜಿಲ್ಲೆ. ನಾವು ಸುಮಾರು ಹಾಕಿದ್ದು ಹೋದ ವರ್ಷ 3 ಎಕರೆ ಹಾಕಿದ್ವಿ, ಚೆನ್ನಾಗಿ ಬಂದಿತ್ತು. ಆದ ಕಾರಣ ಈ ವರ್ಷವೂ 5 ಎಕರೆ ಹಾಕಿದ್ವಿ. ಹಾಕ್ಯಂಡು ಬೀಜ vasavi 131 ಅಂತೇಳಿ
ಬೀಜದ ಹೆಸರೇನು ರೀ? ಯಾವಾಗ ತಗೊಂಡಿದ್ರಿ ಬೀಜ?
7ನೇ ತಿಂಗಳಲ್ಲಿ ತಗೊಂಡಿದ್ದೀವಿ ರೀ. ತಗೊಂಡು ಕೊಟ್ಟಿದ್ದೀವಿ ರೀ, ನರ್ಸರಿಗೆ ಕೊಟ್ಟಿದ್ವಿ. ಜರ್ಮಿನೇಷನ್ ಚೆನ್ನಾಗಿ ಬಂದಿದೆ. ನಾರು 90ರಿಂದ 95% ಬಂದಿತ್ತು, ಚೆನ್ನಾಗಿ ಬಂದದ ನಾರು. ಈ ವರ್ಷನೂ ಎಲ್ಲರೂ ಊರಾಗ ಅಂತಾರೆ 20ರಿಂದ 25 ಬರ್ಬೋದು, 25 ಬರ್ಬೋದು ಅಂತ ಹೇಳ್ತಾರೆ. ನಮ್ಮ ಅನಿಸಿಕೆ 20 ಆಸುಪಾಸಿದೆ, ಪರವಾಗಿಲ್ಲ. ಯಾರು
ರೈತರೇ ಕಲರ್ ಆಗಲಿ ಸೈಜ್ ಆಗಲಿ ಯಾವ ಥರ ಇದೆ?
ಕಲರು, ಸೈಜು, ಕ್ವಾಲಿಟಿ ಎಲ್ಲ ನಂಬರ್ 1 ಇದೆ. ಏನು ನೋಡಿ ಅಂತಿಲ್ಲ. ಎಲ್ಲರೂ ಸುತ್ತಮುತ್ತ ಊರಿನವರು ಬಂದು ನೋಡಿ ಹೋಗ್ತಾ ಇದ್ದಾರೆ ಹೆಂಗಿದೆ ಅಂತೇಳಿ. ಚೆನ್ನಾಗಿದೆ, ಪರವಾಗಿಲ್ಲ, ಹಾಕ್ಬೋದು ಇದನ್ನ.
ಮಾರ್ಕೆಟಲ್ಲಿ ಚೆನ್ನಾಗಿದೆ ರೀ ಕಲರ್ ಆಗಲಿ ಸೈಜ್ ಆಗಲಿ?
ಕಲರ್ ಆಗಿದೆ. ಹೋದ ವರ್ಷ ಭಾರಿ ಸೈಜು ಕಲರ್ ಇತ್ತು ರೀ. ಆದ ಕಾರಣ ಯಾವುದೋ ವೆರೈಟಿ ಹಾಕಿಲ್ಲ, ಇದೇ 6 ಎಕರೆ ಹಾಕಿದ್ದೀನಿ ನಾನು.
melyna ಕಂಪ್ನಿ vasavi 13
Melina company Vasavi 131. ಹೋದ ವರ್ಷ 3 ಎಕರೆ ಹಾಕಿದ್ವಿ, ಈ ವರ್ಷ 6 ಎಕರೆ ಹಾಕಿದ್ವಿ ರೀ.
ಹಾಕಿದ್ದು ಸಂತೋಷ ರೀ.
ಸಂತೋಷ ರೀ, ಚೆನ್ನಾಗಿದೆ. ಮಾಡ್ಬೋದು, ಪರವಾಗಿಲ್ಲ. ಮೇಂಟೆನೆನ್ಸ್ ಮಾಡಿದರೆ ಇನ್ನೂ ಹೆಚ್ಚಿಗೇನು ಬರ್ಬೋದು, ಪರವಾಗಿಲ್ಲ ರೀ.
ಪಕ್ಕದ ರೈತರು ಬಂದಿದ್ದಾರೆ, ಅವ್ರು ಕೇಳಿ ತಿಳಿದುಕೊಳ್ಳೋಣ ಈ ವೆರೈಟಿ ಬಗ್ಗೆ ಯಾವ ಥರ ಇದೆ ಅಂತೇಳಿ.
ಪಕ್ಕದ ರೈತ ನೀವೇ ನೋಡಬೋದು ರೀ. ಇದು
ಇಲ್ಲಿ ಕಾಯಿ ನೋಡ್ಬೋದು ರೈತರೆ, ಸೈಜು ಕಲರು ಇದೆಲ್ಲಗ ಮೇಲೆ ಫ್ಲವರು ಮತ್ತು ಹಸಿಕಾಯಿ ಎಲ್ಲ ನೋಡ್ಬೋದು ರೈತರೆ. ಇಲ್ಲಿ ಫ್ಲವರೂ ಇದೆ.
ನೋಡಿ ರೈತರು ಎಷ್ಟು ಸಂತೋಷ ಆಗಿ ಹೇಳ್ತಾ ಇದ್ದಾರೆ ರೈತರು. ಏನು ಇನ್ನ ಫ್ಲವರಿಂಗ್ ಸ್ಟೇಜಲ್ಲಿ ಹಸಿ ಕಾಯಲ್ಲಿ ಕೂಡ ಇದೆ.
ಇದು ನೋಡ್ರಿ, ಈಗ ಫ್ಲವರಿಂಗ್ ಸ್ಟೇಜಲ್ಲಿ ಇದೆ. ಇನ್ನು ಈ ವರ್ಷ ಇನ್ನೂ ಹೆಚ್ಚಿನ ಇಳುವರಿಯಲ್ಲಿ ಬರೋ ಚಾನ್ಸ್ ಇತ್ತು, ಆದರೆ ಸ್ವಲ್ಪ ನೀರಿನ ಹೊಡೆತ ಇರೋದ ಕಾರಣ ಸ್ವಲ್ಪ ಇದಿದೆ ರೈತರೆ. ಇಲ್ಲಿ ಪಕ್ಕದ ರೈತರು ಬಂದಿದ್ದಾರೆ ನೋಡಕ. ನೋಡ್ಬೋದು ರೈತರೆ, ನೀವೇ ನೋಡ್ಬೋದು.
ಹಾಂ ರೈತರೇ, ತಮ್ಮ ಹೆಸರು ರೀ?
ರಾಚಣ್ಣ ಅಂತ ಹೇಳ್ರಿ,
ನಿಮ್ದು ರೀ?
ಜಾಡ್ಗಲ್ರಿ.
ನಿಮ್ದು ಹೊಲ ಇಲ್ಲ ಸರ್?
ಈ ಕಡೆ ಸೈಡ್ ಪಕ್ಕದಾಗ ಇಲ್ಲಿ ಐತ್ರಿ.
ನೀವು ಯಾವ ವೆರೈಟಿ ಹಾಕಿರಿ ಸರ್?
ನಾವು ಇದು ಸೂಪರ್ ಟನ್ ಹಾಕ್ಯಾವ್ರಿ.
ಬೇರೆ ಯಾವ ಥರ ಇದೆ ಸರ್? ಅದಕ್ಕೂ ಇದಕ್ಕೂ ಬೇರೆ ವೆರೈಟಿ ಹಾಕಿರಿ.
ಇದಕ್ಕೆ ಬೇರೆ ವೆರೈಟಿ ಹಾಕ್ಯಾರ. ಸೂಪರ್ ಟನ್ 10 ಲಕ್ಷದಿಂದ 15ರಿಂದ ಬರ್ಬೋದು ರೀ. ಇದು ನೋಡಕ್ಕೆ ಹೋದ್ರೆ ಭಾಳ ವಿಚಿತ್ರ ಐತ್ರಿ. ನಮಗೆ ಇದಕ್ಕೆ ಭಾಳ ಬಿಡಿಸ್ತದ್ರಿ ಬೆಳೆ,
ಕಾಯಿ ಸೈಜ್ ಆಗಲಿ ಕಲರ್ ಆಗಲಿ ರೀ.
ಭಾಳ ಚೆನ್ನಾಗೈತ್ರಿ. ನಮ್ಗೆ ಇದಕ್ಕೆ ರೀ ಭಾಳ ಬಿಡಿಸ್ತದ್ರಿ. ನಮ್ಮಲ್ಲ
ರೈತರೇ, ನಿಮ್ಮ ವೆರೈಟಿಗೆ ಈ ವೆರೈಟಿಗೆ ಯಾವ ಥರ ಇದೆ?
ನಮ್ಮ ವೆರೈಟಿಗೆ ಈ ರೇಟ್ ರೀ ಭಾಳ ಎಕ್ಸ್ಚೇಂಜ್ ಐತ್ರಿ.
ಕಾಯಿ ಸೈಜ್ ಆಗಲಿ ನೋಡ್ಬೋದು ರೈತರು, ಎಲ್ಲ ಹೊಲ ತುಂಬ ಹೆಂಗೆ ಇದೆ ಕಾಯಿಗಳು.
ಅದಕ್ಕೆ ಅದಕ್ಕೆ ಭಾಳ ವ್ಯತ್ಯಾಸ ಐತ್ರಿ. ಕಾಯಿ ಸೈಜ್ ಐತ್ರಿ, ದಪ್ಪ ಐತ್ರಿ, ಸೈಜ್ ಐತ್ರಿ, ಕಲರ್ ಐತ್ರಿ.
ನಿಮ್ಮ ಎಕರೆಗೆ ಅಂಜಾದ ಎಷ್ಟು ಬರ್ಬೋದು ರೀ ಇಳುವರಿ?
ನಮ್ಮದು 10ರಿಂದ 15 ಬರ್ಬೋದು, ಇದು 20ರಿಂದ 25 ಬರ್ಬೋದು ಅಂತ ವ್ಯತ್ಯಾಸ ಐತಿ ನೋಡ್ರಿ ನಮ್ಗೆ.
ಮುಂದಕ್ಕಾದ್ರೂ ಈ ವೆರೈಟಿ ಮಾಡ್ಬೋದು ರೀ.
ಹಾಂ, ಮುಂದಕ್ಕೆ ವೆರೈಟಿ ಮಾಡ್ಬೋದು ರೀ ವೆರೈಟಿ.
ರೈತರೇ, ಕೊನೆಯದಾಗಿ ಹೇಳ್ಬೇಕಂದ್ರೆ ನಿಮ್ಮ ಅಭಿಪ್ರಾಯ ಯಾವ ಥರ ಇದೆ ರೀ ಲಾಸ್ಟಿಗೆ?
ಚೆನ್ನಾಗಿದೆ ಸರ್, ಹಾಕ್ಬೋದು. vasavi 131 ಚೆನ್ನಾಗಿದೆ, ಬೆಸ್ಟ್ ಕ್ವಾಲಿಟಿ ಇದೆ, ಕಲರು ಸೈಜು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ, ಹಾಕ್ಬೋದು. ಭಾರಿ ಭಾರಿ ಚೆನ್ನಾಗಿದೆ. ರೈತರ ರೋಡ್ ಸೈಡೇ ಇದೆ ಜಾಟ್ಗಲಲ್ಲಿ, ಯಾರು ಬಂದರೂ ನೋಡ್ಬೋದು. ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿಯೊಳಗೆ ಬೆಳೀತದೆ ಇದು, ಚೆನ್ನಾಗಿದೆ, ಪರವಾಗಿಲ್ಲ. ಮುಂದಕ್ಕಾದ್ರೆ ಇದನ್ನೇ ಹಾಕ್ತೀನಿ, ನೀವು ಯಾರಾದರೂ ಹಾಕ್ಬೋದು, ಚೆನ್ನಾಗಿದೆ, ಪರವಾಗಿಲ್ಲ. ದೊಡ್ಡ ರೈತರಾಗಲಿ ಸಣ್ಣ ರೈತರಾಗಲಿ ಹಾಕ್ಬೋದು ರೈತರೇ, ಚೆನ್ನಾಗಿದೆ, ಪರವಾಗಿಲ್ಲ. ಕ್ವಾಲಿಟಿ ಇಳುವರಿ ಚೆನ್ನಾಗಿ ಬರುತ್ತೆ, ಕಾಯಿ ಕಲರು ಎಲ್ಲ ಚೆನ್ನಾಗಿ ಬರುತ್ತೆ.
ನಮಸ್ಕಾರ.
ನಮಸ್ಕಾರ.